ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡ್ತಾ ಇಲ್ಲ, ಆದರೆ ಮೇ 10ನೇ ತಾರೀಕಿನಲ್ಲಿ ಬರ್ತಾ ಇರುವಂತಹ ಅಕ್ಷಯ ತೃತೀಯ, ಶುಕ್ರವಾರ ಅಕ್ಷಯ ತೃತೀಯ ಬರ್ತಾ ಇದೆ ಅಲ್ವಾ? ಸೊ ಅದರ ಕೆಲವು ಮಾಹಿತಿಗಳನ್ನು ಕೊಡ್ತಾ ಇದ್ದೀನಿ. ಓಕೆ, ಸೊ ಅಕ್ಷಯ ತೃತೀಯದ ಪೂಜಾ ಸಮಯ ಎಷ್ಟು ಅನ್ನೋದಾದರೆ, ಮೇ 10ನೇ ತಾರೀಕಿನಲ್ಲಿ ಬೆಳಗಿನ ಜಾವ 5:48ರಿಂದ ನೀವು ಶುರು ಮಾಡ್ಬೋದು. ಮತ್ತೆ ಕೊನೆ ಮಾಡುವಂತಹದ್ದು 12:23ರವರೆಗೆ ನಿಮಗೆ ಪೂಜಾ ಸಮಯದ ಒಳ್ಳೆಯ ಸಮಯ ಅಂತ ನಾವು ಕನ್ಸಿಡರ್ ಮಾಡಬಹುದು. ಅಂದ್ರೆ 6 ಗಂಟೆಗಳು 35 ನಿಮಿಷಗಳು ನಮಗೆ ಕಾಲಾವಕಾಶ ಇರತ್ತೆ. 6 ಗಂಟೆ 35 ನಿಮಿಷಗಳ ಕಾಲದವರೆಗೆ ನಾವು ಕೆಲವೊಂದು ಪೂಜೆಗಳನ್ನ ನಾವು ಮಾಡಬಹುದಾಗಿರತ್ತೆ ಅಕ್ಷಯ ತೃತೀಯದ ಅಂಗವಾಗಿ. ಹಾಗಿದ್ರೆ ಕೆಲವೊಬ್ರು ಭೂಮಿಯನ್ನ ತಗೋತಾರೆ, ಕೆಲವೊಬ್ರು ಚಿನ್ನವನ್ನ ತಗೋತಾರೆ. ಸಾಮಾನ್ಯವಾಗಿ ಅಕ್ಷಯ ತೃತೀಯ ಅಂದ್ರೆ ಎಲ್ಲರೂ ಕೂಡ ಹೇಳೋದು ಚಿನ್ನವನ್ನೇ ತಗೋಬೇಕು ಅಂತ. ಸೊ ಅದೇ ರೀತಿ ಕೆಲವೊಬ್ರು ಮಾತಾಡ್ತಿರ್ತಾರೆ, ಅಕ್ಷಯ ತೃತೀಯಗೆ ಏನ್ ತಗೋತೀರಾ, ಹೋದ ವರ್ಷ ನಾನು ಏನೋ ತಗೊಂಡೆ, ಅನುಕೂಲವಾಗಿದ್ದೆ, ಆದ್ರೆ ಈ ವರ್ಷ ನನಗೇನು ತಗೊಳಕ್ಕೆ ಅನುಕೂಲವಾಗಿಲ್ವಲ್ಲ ಅನ್ನುವಂತಹ ಆಲೋಚನೆಯನ್ನ ಮಾಡ್ತಾ ಇರ್ತಾರೆ. ಸೊ ಕೆಲವೊಬ್ರು ಹೇಳ್ತಾರೆ, ನಾನು ಈ ವರ್ಷ ಚಿನ್ನವನ್ನೇ ತಗೋಬೇಕು, ಚಿನ್ನವನ್ನೇ ತಗೊಳ್ಳೋದ್ರಿಂದ ನನಗೆ ತುಂಬ ಒಳ್ಳೇದಾಗತ್ತೆ ಅನ್ನುವಂತಹ ಕೆಲವೊಬ್ರು ಮಾತುಗಳನ್ನ ಕೂಡ ಆಡಿರ್ತಾರೆ. ಆದ್ರೆ ಅಕ್ಷಯ ತೃತೀಯದಲ್ಲಿ ನಾವು ನಮ್ಮ ರಾಶಿಗನುಗುಣವಾಗಿ ಕೆಲವೊಂದು ವಸ್ತುಗಳನ್ನ ತಗೊಳ್ಳೋದ್ರಿಂದ ಕೂಡ ನಮ್ಮ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಸಂತೋಷ, ನೆಮ್ಮದಿ ಎಲ್ಲವೂ ಕೂಡ ಸಿಗುವಂತಹ ಸಾಧ್ಯತೆಗಳು ಇರತ್ತೆ. ಓಕೆ, ಹಾಗಿದ್ರೆ ನಾವು ಅಕ್ಷಯ ತೃತೀಯದ ಪ್ರಯುಕ್ತವಾಗಿ ನಾವು ಈ ವಿಡಿಯೋವನ್ನ ಮಾಡ್ತಾ ಇರೋದ್ರಿಂದ ಝೋಡಿಯಾಕ್ ಸೈನಿನ 12 ರಾಶಿಗಳಲ್ಲಿ ಇರುವಂತಹ ಯೂನಿವರ್ಸಿನ ಜನರಿಗೆ ಈ ಅಕ್ಷಯ ತೃತೀಯದಂದು ರಾಶಿ ಅನುಸಾರವಾಗಿ ನಾವು ಯಾವುದನ್ನ ಖರೀದಿ ಮಾಡಿದ್ರೆ ನಮಗೆ ಒಳ್ಳೆಯ. ಹಾಗಿದ್ರೆ ಅಕ್ಷಯ ತೃತೀಯಾಗಿ ನಾವೇನ ತಗೋಬೇಕು ಅಂದ್ರೆ, ರಾಶಿಗೆ ಅನುಸಾರವಾಗಿ ಕೆಲವೊಂದು ವಸ್ತುಗಳನ್ನ ಖರೀದಿ ಮಾಡೋದ್ರಿಂದ ಕೂಡ ನಿಮಗೆ ಶುಭ ಫಲಗಳು ದೊರೆಯುವಂತಹ ಸಾಧ್ಯತೆಗಳು ಇರತ್ತೆ. ಸುಖ, ಸಂತೋಷ, ನೆಮ್ಮದಿ ಮತ್ತೆ ಸಮೃದ್ಧಿ ಎಲ್ಲವೂ ಸಿಗಬೇಕು ಅಂದ್ರೆ ನಮ್ಮ ರಾಶಿಗಳಿಗೆ ಅನುಗುಣವಾಗಿ ಕೆಲವೊಂದು ವಸ್ತುಗಳನ್ನ ನಾವು ಖರೀದಿ ಮಾಡ್ಬೇಕಾಗತ್ತೆ. ಓಕೆ, ಸೊ ಚಿನ್ನವನ್ನೇ ಖರೀದಿ ಮಾಡಬೇಕು, ಅದನ್ನ ಖರೀದಿ ಮಾಡಿದ್ರೇನೆ ನಮ್ಗೆ ಒಳ್ಳೇದಾಗೋದು ಅನ್ನೋದು ಏನೂ ಇಲ್ಲ. ಓಕೆ, ಸೊ ಝೋಡಿಯಾಕ್ ಸೈನ್ನ ಮೊದಲ ರಾಶಿಯಾದಂತಹ ಮೇಷರಾಶಿ. ಮೇಷರಾಶಿಯವರು ಅಕ್ಷಯ ತೃತೀಯದ ದಿನದಂದು ಚಿನ್ನ ಅಥವಾ ತಾಮ್ರಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಖರೀದಿ ಮಾಡಬಹುದು.
ಓಕೆ, ಸೊ ಚಿಕ್ಕದಿರಬಹುದು ಅಥವಾ ದೊಡ್ಡದಿರಬಹುದು, ಚಿನ್ನ ಅಥವಾ ತಾಮ್ರಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ನೀವು ಖರೀದಿ ಮಾಡೋದ್ರಿಂದ ಶುಭ ಫಲಗಳು ದೊರೆಯುವಂತಹ ಸಾಧ್ಯತೆಗಳು ಇದೆ. ಝೋಡಿಯಾಕ್ ಸೈನಿನ ಎರಡನೇ ರಾಶಿಯಾದಂತಹ ವೃಷಭ ರಾಶಿ. ವೃಷಭ ರಾಶಿಯವರು ಅಕ್ಷಯ ತೃತೀಯದ ದಿನದಂದು ಅಕ್ಕಿ, ಬೆಳ್ಳಿ, ರಾಗಿ, ಕವಡೆ ಈ 4 ವಸ್ತುಗಳಲ್ಲಿ ಯಾವುದಾದ್ರೂ ಒಂದನ್ನು ಕೂಡ ನೀವು ಖರೀದಿ ಮಾಡೋದ್ರಿಂದ ನಿಮಗೆ ಶುಭವಾದಂತಹ ಫಲಗಳು ದೊರೆಯುವಂತಹ ಸಾಧ್ಯತೆಗಳಿದೆ. ಅಕ್ಕಿ ಆದರೂ ತಗೊಬನ್ನಿ, ಬೆಳ್ಳಿ ವಸ್ತುಗಳನ್ನ, ರಾಗಿ, ಕವಡೆ ಇದರಲ್ಲಿ ಯಾವುದಾದ್ರೂ ಒಂದನ್ನ ಕೂಡ ತರೋದ್ರಿಂದ ನಿಮ್ಮ ಮನೆಗೆ ಶುಭ ಆಗುವಂತಹ ಸಾಧ್ಯತೆಗಳು ಇದೆ. ಝೋಡಿಯಾಕ್ ಸೈನ್ನ ಮೂರನೇ ರಾಶಿಯಾದಂತಹ ಮಿಥುನ ರಾಶಿಯವರು. ಮಿಥುನ ರಾಶಿಯವರು ಅಕ್ಷಯ ತೃತೀಯದ ದಿನದಂದು ಹಸಿರು ಬಟ್ಟೆಗಳನ್ನ ಖರೀದಿ ಮಾಡಬೇಕು. ಗ್ರೀನ್ ಕ್ಲಾತ್ಸ್ ಅಂತೀವಲ್ವಾ, ಹಸಿರು ಬಟ್ಟೆಗಳನ್ನ ನೀವು ಖರೀದಿ ಮಾಡೋದ್ರಿಂದ ಸಮೃದ್ಧಿಯ ಸಂಕೇತ ಕೂಡ ಆಗಿರೋದ್ರಿಂದ ನೀವು ಹಸಿರು ಬಟ್ಟೆಗಳನ್ನ ಖರೀದಿ ಮಾಡಬೇಕಾಗತ್ತೆ. ಝೋಡಿಯಾಕ್ ಸೈನಿನ ನಾಲ್ಕನೇ ರಾಶಿಯಾದಂತಹ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ಅಕ್ಷಯ ತೃತೀಯದ ದಿನದಂದು ಗೋಮತಿ ಚಕ್ರ, ಬೆಳ್ಳಿಯನ್ನ ಖರೀದಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗಿರುತ್ತೆ. ತಪ್ಪದೆ ನೀವು ಅವತ್ತು ಗೋಮತಿ ಚಕ್ರವನ್ನಾದ್ರೂ ತಗೊಳ್ಳಿ ಅಥವಾ ಬೆಳ್ಳಿಯನ್ನಾದ್ರೂ ಒಂದು ಚಿಕ್ಕ ಪ್ರಮಾಣದಲ್ಲಿ ಆದ್ರೂ ಕೂಡ ತಪ್ಪದೆ ಖರೀದಿಯನ್ನ ಕರ್ಕಾಟಕ ರಾಶಿಯವರು ಮಾಡೋದ್ರಿಂದ ಶುಭ ಫಲಗಳು ದೊರೆಯುವಂತಹ ಸಾಧ್ಯತೆಗಳು ಇದೆ. ಝೋಡಿಯಾಕ್ ಸೈನಿನ ಐದನೇ ರಾಶಿಯಾದಂತಹ ಸಿಂಹ ರಾಶಿ. ಸಿಂಹ ರಾಶಿಯವರು ಅಕ್ಷಯ ತೃತೀಯದ ದಿನದಂದು ನೀವು ತಾಮ್ರಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಖರೀದಿ ಮಾಡಿ. ಚಿಕ್ಕದಿರಬಹುದು ಅಥವಾ ದೊಡ್ಡದಿರಬಹುದು, ಲಕ್ಷ್ಮಿ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ಬೇಕಂದ್ರೆ ಸಿಂಹ ರಾಶಿಯವರು ತಾಮ್ರಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಖರೀದಿ ಮಾಡಬೇಕಾಗತ್ತೆ. ಇದರಿಂದ ಶುಭ ಫಲಗಳನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಝೋಡಿಯಾಕ್ ಸೈನ್ನ ಆರನೇ ರಾಶಿಯಾದಂತಹ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ತುಳಸಿ ಗಿಡವನ್ನ ಮನೆಗೆ ತರೋದ್ರಿಂದ ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳು ದೂರ ಆಗತ್ತೆ. ತುಳಸಿ ಗಿಡವನ್ನ ಮನೆಗೆ ತರೋದ್ರಿಂದ ಹಣಕಾಸಿನ ಸಮಸ್ಯೆಗಳು ದೂರ ಆಗತ್ತೆ. ಝೋಡಿಯಾಕ್ ಸೈನಿನ ಏಳನೇ ರಾಶಿಯಾದಂತಹ ತುಲಾ ರಾಶಿ. ತುಲಾ ರಾಶಿಯವರು ಶಂಖ, ಚಿನ್ನ ತಪ್ಪದೆ ಈ ಎರಡರಲ್ಲಿ ಒಂದನ್ನ ಖರೀದಿ ಮಾಡಬೇಕಾಗತ್ತೆ. ಇದರಿಂದ ಕೂಡ ಶುಭ ಫಲಗಳು ದೊರೆಯುವಂತಹ ಸಾಧ್ಯತೆಗಳು ಇದೆ. ಝೋಡಿಯಾಕ್ ಸೈನ್ನ ಎಂಟನೇ ರಾಶಿಯಾದಂತಹ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಬೆಲ್ಲ, ಚಿನ್ನ ಅಥವಾ ಬಾರ್ಲಿ ಈ ಮೂರು ವಸ್ತುಗಳಲ್ಲಿ ಯಾವುದಾದ್ರೂ ಒಂದನ್ನ ಖರೀದಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸಂಪತ್ತಿನ ಪ್ರಮಾಣ ಹೆಚ್ಚಲಿದೆ.
ಇದರಿಂದ ನಿಮ್ಮ ಮನೆಯಲ್ಲಿ ಹಣ ಎನ್ನುವುದು ಬಹಳಷ್ಟು ತುಂಬಿ ತುಳುಕುವ ರೀತಿಯಲ್ಲಿ ಲಾಭಗಳನ್ನು ಪಡ್ಕೊಳ್ಳುವಂತಹ ಸಾಧ್ಯತೆಗಳಿರತ್ತೆ. ಒಂಬತ್ತನೇ ರಾಶಿಯಾದಂತಹ ಧನುಸ್ ರಾಶಿ. ಧನುಸ್ ರಾಶಿಯವರು ಅಕ್ಷಯ ತೃತೀಯದ ಅಂಗವಾಗಿ ಹಿತ್ತಾಳೆಗೆ ಸಂಬಂಧಪಟ್ಟಂತಹ ವಸ್ತುಗಳು ಯಾವುದಾದ್ರೂ ತಗೋಬಹುದು. ಮತ್ತೆ ಶ್ರೀ ಕೃಷ್ಣನ ಮೂರ್ತಿಯನ್ನ ಕೂಡ ನೀವು ಖರೀದಿ ಮಾಡಬಹುದು. ಇದರಿಂದ ಏನಾಗತ್ತೆ ಅಂದ್ರೆ, ಶ್ರೀ ಕೃಷ್ಣನ ಐಡಲ್ ಅಂತ ಏನ್ ಹೇಳ್ತೀವಿ ಅದನ್ನಾದ್ರೂ ತಗೊಳ್ಳಿ, ಅಥವಾ ಹಿತ್ತಾಳೆಗೆ ಸಂಬಂಧಪಟ್ಟಂತಹ ಯಾವುದೇ ವಸ್ತುಗಳನ್ನ ಮನೆಗೆ ತರುವುದರಿಂದ ಧನುಸ್ ರಾಶಿಯವರಿಗೆ ಸಂತೋಷ ಮತ್ತು ಸಮೃದ್ಧಿ ಅನ್ನೋದು ಹೆಚ್ಚಾಗುವಂತಹ ಸಾಧ್ಯತೆಗಳಿರತ್ತೆ. ಝುಡಿಯಾಕ್ ಸೈನಿನ 10ನೇ ರಾಶಿಯಾದಂತಹ ಮಕರ ರಾಶಿ. ಮಕರ ರಾಶಿಯವರು ಬೆಳ್ಳಿ ಅಥವಾ ಚಿನ್ನಕ್ಕೆ ಸಂಬಂಧಪಟ್ಟಂತಹ ವಸ್ತುಗಳನ್ನ ಖರೀದಿ ಮಾಡಬಹುದು. ಇದರಿಂದ ನಿಮಗೆ ಶುಭ ಫಲಗಳು ದೊರೆಯುವಂತಹ ಸಾಧ್ಯತೆಗಳಿರುತ್ತೆ. ಝೋಡಿಯಾಕ್ ಸೈನಿನ 11ನೇ ರಾಶಿಯಾದಂತಹ ಕುಂಭರಾಶಿ. ಕುಂಭರಾಶಿಯವರು ಕಪ್ಪು ಎಳ್ಳು, ಬೆಳ್ಳಿ ಮತ್ತೆ ಚಿನ್ನವನ್ನ ಮನೆಗೆ ತರೋದ್ರಿಂದ ಅಕ್ಷಯ ತೃತೀಯದ ದಿನದಂದು ಶುಭ ಫಲಗಳನ್ನ ನೀವು ಪಡ್ಕೊಳ್ಳುವಂತಹ ಸಾಧ್ಯತೆಗಳಿದೆ. ಝೋಡಿಯಾಕ್ ಸೈನಿನ 12ನೇ ರಾಶಿಯಾದಂತಹ ಮೀನ ರಾಶಿ. ಮೀನ ರಾಶಿಯವರು ಚಿನ್ನ, ಅರಿಶಿನ, ಬೇಳೆಕಾಳುಗಳು ಅಂದ್ರೆ ಎಲ್ಲೋ ಬೇಳೆಕಾಳುಗಳು ಅಂದ್ರೆ ಹಳದಿಗೆ ಸಂಬಂಧಪಟ್ಟಂತಹ ಬೇಳೆಕಾಳುಗಳು ಇರುತ್ತೆ, ತೊಗರಿ ಬೇಳೆ, ಕಡಲೆ ಬೇಳೆ ಈ ತರಹದ್ದು. ಓಕೆ, ಸೊ ಅದು ಎಲ್ಲೋ ಇರಬೇಕು. ಅಂತಹ ವಸ್ತುಗಳನ್ನ ನೀವು ಖರೀದಿ ಮಾಡಬಹುದು. ಅಥವಾ ಚಿನ್ನವನ್ನಾದ್ರೂ ನೀವು ಮನೆಗೆ ತರೋದ್ರಿಂದ ಶುಭ ಫಲಗಳು. ಅದರ ಜೊತೆಗೆ ನಾವು ಬೇಳೆಕಾಳುಗಳನ್ನ ಯಾಕೆ ತಗೋಬನ್ನಿ ಅಂತ ಹೇಳ್ತಾ ಇದ್ದೀವಿ ಅನ್ನೋದಾದ್ರೆ, ಗುರುವಿನ ಆಶೀರ್ವಾದವನ್ನ ಪಡ್ಕೊಳ್ಳುವಂತಹ ಸಾಧ್ಯತೆಗಳು ಇರತ್ತೆ. ಸೊ ನೀವು ಅರಿಶಿನ, ಬೇಳೆ ಕಾಳುಗಳು ಮತ್ತೆ ಚಿನ್ನ ಇಷ್ಟರಲ್ಲಿ ಯಾವುದಾದ್ರೂ ಒಂದನ್ನ ನೀವು ಖರೀದಿ ಮಾಡಿ ಮನೆಗೆ ತರಬಹುದು. ಗುರುವಿನ ಆಶೀರ್ವಾದದ ಜೊತೆಗೆ ಲಕ್ಷ್ಮಿಯ ಕೃಪಾ ಕಟಾಕ್ಷವೂ ಕೂಡ ನಿಮ್ಮ ಮೇಲಿರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಈ ಅಕ್ಷಯ ತೃತೀಯದ ಅಂಗವಾಗಿ ಝೋಡಿಯಾಕ್ ಸೈನ್ಗಳು 12 ರಾಶಿಗಳಲ್ಲಿ ಯಾವ್ಯಾವ ರಾಶಿಗೆ ಸಂಬಂಧಪಟ್ಟಿರ್ತೀರೋ ಅವರವರು ಅಕ್ಷಯ ತೃತೀಯದ ದಿನದಂದು ಯಾವ್ಯಾವ ವಸ್ತುಗಳನ್ನ ತರಬಹುದು ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಅಂದ್ರೆ ಮನೆಗೆ ತರೋದಕ್ಕೆ ದೊಡ್ಡದೇ ತರಬೇಕಾ, ಅದೆಲ್ಲ ನೀವು ಜಾಸ್ತಿ ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ. ಚಿಕ್ಕ ಪ್ರಮಾಣದಲ್ಲಿ ತಂದ್ರೂ ಅದು ವಸ್ತುವೇ ತಾನೇ, ಯಾಕಷ್ಟೊಂದು ಬೇಜಾರು ಮಾಡ್ಕೊಳ್ಳೋದಾಗ್ಲಿ ಅಥವಾ ನನ್ನ ಕೈಲಿ ತರಕ್ಕೆ ಆಗಲ್ಲ ಅನ್ನೋದಾಗ್ಲಿ ಯೋಚನೆಯನ್ನ ಮಾಡಬೇಡಿ. ಆಗತ್ತೆ ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡು ಈ ಏನು ವಸ್ತುಗಳನ್ನ ಹೇಳಿದ್ದೇವೋ ಅದರಲ್ಲಿ ಯಾವುದಾದ್ರೂ ಒಂದನ್ನಾದ್ರೂ ತರುವಂತಹ ಪ್ರಯತ್ನಗಳನ್ನ ಮಾಡೋದ್ರ ಮೂಲಕ ನಿಮ್ಮ ಸಮೃದ್ಧಿಯನ್ನ ಅಥವಾ ಶುಭ ಫಲಗಳನ್ನ ಹೆಚ್ಚಿಸಿಕೊಳ್ಳುವ ಸಾಧ್ಯತೆಗಳಿದೆ ಅಂದ್ರೆ ಯಾಕೆ ಮಾಡಬಾರ್ದು ಅಲ್ವಾ? ಸೊ ಈ ತರಹದ ಅಕ್ಷಯ ತೃತೀಯದ ಅಂಗವಾಗಿ ಮಾಡಿರುವಂತಹ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.